ಹಿಂದೂಗಳ ಪವಿತ್ರ ಗ್ರಂಥಗಳಲ್ಲಿ ಒಂದಾಗಿರುವ ರಾಮಾಯಣದಲ್ಲಿ ರಾಮ ಮತ್ತು ಸೀತೆ ಹಾಗೂ ಹನುಮಂತ ಮತ್ತು ರಾವಣ ಪ್ರಮುಖರು. ಆದರೆ ಇವರೆಲ್ಲರಿಗಿಂತ ಹೆಚ್ಚು ಪ್ರಾಮುಖ್ಯತೆ ಹೊಂದಿದ ಮತ್ತೊಂದು ಪಾತ್ರವೇ ಲಕ್ಷ್ಮಣ. ಇಡೀ ರಾಮಾಯಣದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾತ ಈ ಲಕ್ಷ್ಮಣ. ಯಾಕೆಂದರೆ ಲಕ್ಷ್ಮಣನ ಸಹಾಯವಿಲ್ಲದೆ ರಾಮನಿಗೆ ರಾವಣನನ್ನು ಸೋಲಿಸಿ ಸೀತೆಯನ್ನ ಕರೆತರಲು ಸಾಧ್ಯವಾಗ್ತಾನೇ ಇರಲಿಲ್ಲ. ಮಹಾಭಾರತದಲ್ಲಿ ಕರ್ಣ ದುರಂತ ನಾಯಕನಂತೆ ಇದ್ದರೆ ರಾಮಾಯಣದಲ್ಲಿ ಲಕ್ಷ್ಮಣ ಒಂದು ರೀತಿಯ ದುರಂತ ನಾಯಕ. ಆತನ ಪತ್ನಿ ಊರ್ಮಿಳಾ ಇನ್ನೊಂದು ರೀತಿಯ ದುರಂತ ನಾಯಕಿ.
ಸೀತಾ, ರಾಮ, ಲಕ್ಷ್ಮಣ, ರಾವಣರ ನಡುವೆ ಮಹಾಭಾರತದಲ್ಲಿ ಆಗಾಗ ಬಂದು ಹೋಗುವ ಪಾತ್ರ ಊರ್ಮಿಳಾ. ಹದಿನಾಲ್ಕು ವರ್ಷಗಳ ಕಾಲ ಪತಿಯಿಂದ ದೂರ ಇದ್ದು ಆತನ ಯಶಸ್ಸಿಗಾಗಿ ಪ್ರಾರ್ಥಿಸಿ ಊರ್ಮಿಳಾ ತನ್ನ ಗಂಡನ ಯಶಸ್ಸನ್ನೇ ಬಯಸಿದ ಆದರ್ಶ ಸ್ತ್ರೀ. ಬಹುತೇಕರಿಗೆ ಈ ಊರ್ಮಿಳಾಳ ಬಗ್ಗೆ ತಿಳಿದೇ ಇಲ್ಲ. ಸ್ನೇಹಿತರೆ, ಹಾಗಾದರೆ ಲಕ್ಷ್ಮಣಳ ಹೆಂಡತಿ ಊರ್ಮಿಳಾಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ಅಣ್ಣ ರಾಮನ ಬಗ್ಗೆ ಆತನಿಗೆ ಅಪರಿಮಿತವಾದ ಭಕ್ತಿಭಾವ. ರಾಮ ಸೀತೆಯನ್ನು ಮದುವೆಯಾದಾಗ ಆಕೆಯ ಸಹೋದರಿ ಎನಿಸಿಕೊಂಡಿದ್ದ ಊರ್ಮಿಳಾಳನ್ನು ಲಕ್ಷ್ಮಣ ವಿವಾಹವಾಗ್ತಾನೆ. ರಾಮ ಕಾಡಿಗೆ ಹೋಗಲು ಹೊರಟು ನಿಂತಾಗ ಲಕ್ಷ್ಮಣ ಕೂಡ ತನ್ನ ಪತ್ನಿ ಊರ್ಮಿಳಾಳನ್ನ ಬಿಟ್ಟು ರಾಮನ ಜೊತೆ ವನವಾಸಕ್ಕೆ ಹೋಗ್ತಾನೆ. ಕಾಡಿಗೆ ಹೋದ ವನವಾಸಕ್ಕೆ ಹೋದ ಮೊದಲನೇ ದಿನ ಶ್ರೀರಾಮ ಮತ್ತು ಸೀತೆಗಾಗಿ ಲಕ್ಷ್ಮಣ ತನ್ನ ಕೈಯಾರೆ ಕುಟೀರವನ್ನು ನಿರ್ಮಾಣ ಮಾಡಿ ಕೊಡ್ತಾನೆ. ಆ ಗುಡಿಸಲಲ್ಲಿ ಶ್ರೀರಾಮ ಮತ್ತು ಸೀತೆ ವಿಶ್ರಾಂತಿ ಪಡಿತಾರೆ. ಗುಡಿಸಲಿನ ಹೊರಗಡೆಯೇ ನಿಂತು ಲಕ್ಷ್ಮಣ ತಮ್ಮ ಅಣ್ಣ ಅತ್ತಿಗೆಯರ ರಕ್ಷಣೆಗಾಗಿ ಕಾವಲನ್ನು ಕಾಯ್ತಾ ಇರ್ತಾನೆ. ಅಣ್ಣ ಅತ್ತಿಗೆಯ ಸೇವೆ ಮಾಡುತ್ತಾ ರಾತ್ರಿ ಆದರೂ ಲಕ್ಷ್ಮಣ ನಿದ್ರೆಯನ್ನು ಮಾಡೋದಿಲ್ಲ. ಹೀಗಾಗಿ ನಿದ್ರಾದೇವತೆ ಲಕ್ಷ್ಮಣನ ಮುಂದೆ ಪ್ರತ್ಯಕ್ಷವಾಗಿ ಹೇಳ್ತಾಳೆ, ಹದಿನಾಲ್ಕು ವರ್ಷಗಳ ಕಾಲ ನೀನು ಹೀಗೆ ಇರೋದಕ್ಕೆ ಸಾಧ್ಯವಿಲ್ಲ, ನೀನು ನಿದ್ದೆಯನ್ನು ಮಾಡಲೇಬೇಕಾಗುತ್ತದೆ. ಹೀಗೆಂದು ಹೇಳಿದಾಗ ಲಕ್ಷ್ಮಣ ಹೇಳ್ತಾನೆ, ಹದಿನಾಲ್ಕು ವರ್ಷಗಳ ಕಾಲ ನನಗೆ ನಿದ್ರೆಯಿಂದ ಮುಕ್ತಿ ನೀಡುವಂತೆ ದೇವಿಯ ಬಳಿ ಕೇಳ್ಕೊತಾನೆ. ಲಕ್ಷ್ಮಣನ ಬೇಡಿಕೆಯನ್ನು ನಿದ್ರಾದೇವತೆ ಒಪ್ಪಿಕೊಳ್ತಾಳೆ. ಆದರೆ ನಿದ್ರಾದೇವಿ, ನಿನ್ನ ಪಾಲಿನ ನಿದ್ರೆಯನ್ನು ಬೇರೆ ಯಾರಾದರೂ ಪಡಿಬೇಕು, ಹಾಗಾದರೆ ಮಾತ್ರ ಈ ವರ ಸಾಧ್ಯವಾಗುತ್ತೆ ಎಂದು ಹೇಳ್ತಾಳೆ. ಆಗ ಲಕ್ಷ್ಮಣ ನನ್ನ ಪಾಲಿನ ನಿದ್ರೆಯನ್ನು ನನ್ನ ಪತ್ನಿ ಊರ್ಮಿಳಾಳಿಗೆ ಕೊಡುವಂತೆ ದೇವಿಯನ್ನು ಕೇಳ್ಕೊತಾನೆ. ನಿದ್ರಾದೇವಿಯು ಲಕ್ಷ್ಮಣನ ಈ ವರದಿಂದ ಊರ್ಮಿಳಾಳಿಗೆ ಹದಿನಾಲ್ಕು ವರ್ಷಗಳ ಕಾಲ ನಿದ್ದೆ ಮಾಡುವಂತೆ ಮಾಡ್ತಾಳೆ. ಅತ್ತ ಲಕ್ಷ್ಮಣ ಹದಿನಾಲ್ಕು ವರ್ಷಗಳ ಕಾಲ ಎಚ್ಚರವಿದ್ದು ರಾಮ ಮತ್ತು ಸೀತೆಯ ಸೇವೆ ಮಾಡ್ತಾನೆ. ಆದರೆ ಲಕ್ಷ್ಮಣನಿಂದ ನಿದ್ದೆಯನ್ನು ಪಡೆದ ಊರ್ಮಿಳಾಳು ಹದಿನಾಲ್ಕು ವರ್ಷಗಳ ಕಾಲ ನಿದ್ದೆಯಲ್ಲೇ ಕಳೀತಾಳೆ. ಇನ್ನು ಕಾಡಿನಲ್ಲಿ ಲಕ್ಷ್ಮಣ ಹಗಲು ರಾತ್ರಿ ವಿಶ್ರಾಂತಿ ತೆಗೆದುಕೊಳ್ಳದೆ ಅಣ್ಣನ ಯೋಗಕ್ಷೇಮದ ಹೊಣೆ ಹೊತ್ತುಕೊಂಡಿದ್ದಾಗ ಈ ಊರ್ಮಿಳೆಯ ಪಾಡೇನು? ಮದುವೆಯಾಗಿ ಕೆಲವೇ ವರ್ಷದಲ್ಲಿ ಆಗಷ್ಟೇ ಯೌವನ ಮೈತುಂಬಿಕೊಂಡಿದ್ದಾಗ ಪತಿಯಿಂದ ಹತ್ತಿರದಿರಬೇಕಾದ ಕ್ಷಣಗಳಲ್ಲಿ ಮನದಲ್ಲಿ ದುಗುಡಗಳು ಏನಿದ್ದಿರಬಹುದು? ಮಾಂಡವಿಗಾದರೂ ಭರತನನ್ನ ದೂರದಿಂದಲಾದರೂ ನೋಡಲು ಸಾಧ್ಯವಿತ್ತು. ಇನ್ನು ಶತ್ರುಘ್ನನಿಗೆ ಪತಿ ಪತ್ನಿ ಕಣ್ಣೆದುರಲ್ಲೇ ಇದ್ದಳು. ಸೀತೆಗಾದರೂ ಸತ್ತರೂ ಬದುಕಿದರೂ ಅದು ರಾಮನೊಂದಿಗೆ ಎನ್ನುವುದು ಖಚಿತ. ಊರ್ಮಿಳೆಗೆ ಪತಿ ಮರಳಿ ಜೀವಂತ ಹಿಂತಿರುಗುತ್ತಾನೆಂಬ ಖಾತ್ರಿ ಇರಲಾದರೂ ಹೇಗೆ ಸಾಧ್ಯವಿತ್ತು? ವರ್ಷವೆಂದರೆ ಕಡಿಮೆ ಅವಧಿಯೇ? ಲಕ್ಷ್ಮಣ ಹಿಂತಿರುಗುವವರೆಗೂ ಆಕೆಯ ಬದುಕು ಅನಿಶ್ಚಿತತೆಯ ಗೂಡಾಗಿತ್ತು ಎಂದೇ ಹೇಳಬಹುದು.
ಆದರ್ಶ ಸ್ತ್ರೀಯೊಬ್ಬಳಿಗೆ ಮಾದರಿಯಾಗಿ ನಿಲ್ತಾಳೆ ಈ ಲಕ್ಷ್ಮಣನ ಹೆಂಡತಿ ಊರ್ಮಿಳಾ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ.